Hello guys, RCB vs CSK head to head ಯಾರಿಗೆ ಹೆಚ್ಚು ಮೇಲುಗೈ ಗೊತ್ತಾ? ಅಂದರೆ ನಮ್ಮ RCB ತಂಡ ಮುಂದಿನ ಪಂದ್ಯ ಇರೋದು, ಅದರ ಲೀಗ್ನ ಕೊನೆಯ ಪಂದ್ಯ RCBದು ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮೇ 18ನೇ ತಾರೀಕಿದೆ. ಅದು ನಮ್ಮ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಅಂದರೆ ತಪ್ಪಾಗಲ್ಲ. ಬಟ್ ಅದೇ ಥರ ನಮ್ಮ RCB ಕೂಡ ಈ ಒಂದು ಪಂದ್ಯ ಗೆಲ್ಲಲೇಬೇಕು. ಅಂದರೆ ಹೆಡ್ ಟು ಹೆಡ್ ಯಾರಿಗೆ ಹೆಚ್ಚು ಲಾಭ ಇದೆ ಅಂತ ನೋಡೋದಾದರೆ ಇಲ್ಲಿ ನೋಡ್ಬೋದು. ಅಂದರೆ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಒಟ್ಟಾರೆಯಾಗಿ RCB vs CSK 10 ಪಂದ್ಯದಲ್ಲಿ ಮುಖಾಮುಖಿ ಆದರೆ ನಾಲ್ಕು ಪಂದ್ಯ ನಮ್ಮ RCB ಗೆದ್ದಿದೆ. ಬಟ್ ಐದು ಪಂದ್ಯ CSK ಗೆದ್ದರೆ ಒಂದು ಪಂದ್ಯ ಮಳೆಯಿಂದ ರದ್ದಾಗಿದೆ. ಬಟ್ ನಮ್ಮ RCB high score 218 ಆದರೆ CSKದು 226 ಇದೆ. ಬಟ್ ನಮ್ಮ RCB ಸ್ವಲ್ಪ ಇಲ್ಲಿ ಕಡಿಮೆ ಇದೆ. ಅಂದರೆ ಎಲ್ಲ ಕೂಡ ಇದೀಗ 70-70 ಅಂತಲೇ ಹೇಳ್ಬೋದು. ಅದೇ ಥರ ನಮ್ಮ RCB ಕೂಡ ಈ ಬಾರಿ ಸಖತ್ತಾಗಿ ಬ್ಯಾಟಿಂಗ್ ಲೈನಪ್ ಬಂದಿದೆ. ಬಟ್ ಒಂದು ಬೇಜಾರು ಏನಪ್ಪ ಅಂದರೆ will jacks ಅವರು ತಮ್ಮ ದೇಶಕ್ಕೆ ಆಡೋಕ್ಕೆ, ಅಂದರೆ T20 world cup ಆಡೋಕ್ಕೆ ಹೋದರು. ಬಟ್ ಅದೊಂದು ಬೇಜಾರು ಬಿಟ್ಟರೆ ನಮ್ಮ RCBದು ಎಲ್ಲ ಈಗ ಸದ್ಯಕ್ಕೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂದರೆ ಅವರ ಒಂದು ಜಾಗಕ್ಕೆ ಮ್ಯಾಕ್ಸ್ವೆಲ್ ಅವರ ಬರುವ ಎಲ್ಲ ಸಾಧ್ಯತೆಯೂ ಕೂಡ ಇರ್ತಾ ಇದೆ. ಅಂದರೆ ಮ್ಯಾಕ್ಸ್ವೆಲ್ ಇದೀಗ ಸದ್ಯಕ್ಕೆ ಬ್ಯಾಡ್ ಫಾರ್ಮ್ ಇದ್ದಾರೆ. ಬಟ್ ಗುಡ್ ಫಾರ್ಮ್ಗೆ ಅವರು ಬರಬೇಕಾದ್ರೆ ಇಲ್ಲಿ ಎಫರ್ಟ್ ಹಾಕಿಸ್ಬೇಕು. ಹೀಗಾಗಿ ಅವರಿಂದ ಏನಪ್ಪ ಅಂದರೆ ಬಾಲಿಂಗ್ ಕೂಡ ಬರ್ತಿದೆ. ಬಟ್ ಬ್ಯಾಟಿಂಗಲ್ಲಿ ಸ್ವಲ್ಪ ಎಫರ್ಟ್ ಹಾಕಿದರೆ ಮ್ಯಾಕ್ಸ್ವೆಲ್ ಕೂಡ ಡೇಂಜರಸ್ ಬ್ಯಾಟ್ಸ್ಮನ್. ಹೀಗಾಗಿ ನಮ್ಮ RCB team ಗೆಲ್ಲಬೇಕಂದ್ರೆ ಈ ಥರ ಒಂದು ಪ್ಲ್ಯಾನ್ ಮಾಡಬೇಕಂತಾನೆ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ನಮ್ಮ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ Kannada Sports Official ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಲಿಂಕನ್ನು ಬಯೋ ಅಂತ ಹೇಳ್ಬೋದು. Thank you.